ಎಲ್ರಿಗೂ ನಮಸ್ಕಾರ. ಇವತ್ತು ರೋಸ್ಮೇರಿದು ಒಂದು ಸ್ಪ್ರೈ ಮಾಡ್ತೀನಿ, ತಲೆಗೆ ಹಾಕೋದು. ಮೆಂತ್ಯಕಾಳು ಒಂದು ಸ್ಪೂನು, ಇದು ಇಪ್ಪತ್ತೈದು ಗ್ರಾಮು ಒಣಗಿಸಿಟ್ಟಿರೋ ಅಂಥದ್ದು. ಹಸಿದು ಕೂಡ ನೀವು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಒಣಗಿಸಿಟ್ಟಿರೋ ಅಂಥದ್ದು ಇದು. ಒಂದು ಕಪ್ಪು ನೀರು, ಒಂದೂವರೆ ಕಪ್ಪು ನೀರು ಹಾಕ್ಕೋಬೇಕು. ಒಂದೂವರೆ ಕಪ್ ನೀರು ಹಾಕ್ಬಿಟ್ಟು ಚ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಅದೆಲ್ಲ ನೀರಲ್ಲಿ ಮುಳುಗಬೇಕು, ಆ ಥರ ಆಗಬೇಕು ನೋಡಿ ಹೇಗಿದೆ. ಏನಿಲ್ಲ ಅಂದರೆ ಹತ್ತು ಅವರು ನೆನಿಬೇಕು. ನೈಟ್ ನೆನೆಸಿಟ್ರೆ ಬೆಳಗ್ಗೆ ಗಂಟ ನೆನಿಬೇಕಿದು. ಕರೆಕ್ಟಾಗಿ ಹತ್ತು ಅವರ್ ನೆನಿಬೇಕಿದು. ಹತ್ತು ಅವರ್ ಆಗಿದೆ ನೋಡಿ, ಈ ಥರ ಆಗುತ್ತೆ. ಹತ್ತು ಅವರ್ ಆದಮೇಲೆ ಈ ಥರ ಬೆಳಗ್ಗೆ ತೆಗೆದು ನೋಡ್ರೆ ಹಿಂಗಿದೆ, ಚೆನ್ನಾಗಿ ನೆಂದಿದೆ ಇದು. ತುಂಬ ಚೆನ್ನಾಗಿ ನೆಂದಿದೆ ನೋಡಿ. ಮೆಂತ್ಯಕಾಳು ಕೂಡ ನೆಂದಿದೆ. ಮೇನ್ ರೋಸ್ಮೇರಿ ನೆನಿಬೇಕು, ನೆಂದಿದೆ. ಇವಾಗ ನೀರಿಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ, ಒಂದು ಲೀಟ್ರು ಒಂದೂವರೆ ಲೀಟ್ರ್ ಆಗೋಷ್ಟು ಒಂದು ಪಾತ್ರೆಯಲ್ಲಿ ನೀರಿಕ್ಕಿದ್ದೀನಿ. ಅದ್ರ ಮೇಲೆ ಒಂದು ಚಿಕ್ಕದೊಂದು ಬೇಷನ್ ಥರ ಇಟ್ಟಿದ್ದೀನಿ. ಇಲ್ಲ ನೀವು ಪಾತ್ರೆಯಲ್ಲಿ ಕೂಡ ಇಟ್ಕೋಬೋದು ನೋಡಿ. ಅದರಲ್ಲಿ ಇದನ್ನು ಹಾಕ್ಕೊಡೋಣ. ಇದು ಡಬಲ್ ನೀರಲ್ಲೇ ಬಾಯ್ಲ್ ಆಗಬೇಕು. ಸ್ಟಾರ್ಟಿಂಗು ಜಾಸ್ತಿ ಉರಿ ಇಡಬೇಕು, ಆಮೇಲೆ ಕಡಿಮೆ ಉರಿ ಇಡಬೇಕು. ಇದು ಫುಲ್ಲು ಬಿಸಿ. ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಕೆಳಗೆ ಪಾತ್ರೆಯಲ್ಲಿ ನೀರು ಒಂದು ಬೌಲಲ್ಲಿ ನೋಡಿ. ಇವಾಗ ಸ ಸ್ವಲ್ಪ ಕುದಿ ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿತ್ತಿದು. ಕೆಳಗೆ ನೀರು ಎಷ್ಟು ಕುದಿಯುತ್ತೋ ಇದು ಮೇಲೆ ಅವಾಗ ಚೆನ್ನಾಗಿ ಕುದಿ ಬರುತ್ತೆ. ಇದು ಕೂಡ ಈ ಥರನೇ ಬಾಯ್ಲ್ ಮಾಡ್ಬೇಕು ಇದನ್ನು, ಡೈರೆಕ್ಟ್ ಇಡಲೇಬಾರ್ದು. ಕೆಳಗೊಂದು ಪಾತ್ರೆಯಲ್ಲಿ ನೀರು, ಅದರಲ್ಲಿ ಹಿಂಗೆ ಇಡಬೇಕು. ಇಲ್ಲ ಅಂದರೆ ಇನ್ನೊಂದು ಸಣ್ಣ ಪಾತ್ರೆಯಲ್ಲಿ ಕೂಡ ನೀವು ಹಾಕಿಟ್ಕೋಬೋದು. ನೋಡಿರಿ, ಇದು ಇದು ಸ್ಪ್ರೈ ಮಾಡೋಕ್ಕೊಂದು ಬಾಟ್ಲಿ ತರಿಸಿದ್ದೀನಿ. ಈ ಥರ ಬಾಟ್ಲಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಬಾಟ್ಲಿ ತರಿಸ್ಕೊಂಡ್ರೆ ನೀಟಾಗಿ ಸ್ಪ್ರೈ ಮಾಡ್ಕೋಬೋದು. ತೆಗೆದು ನೋಡೋಣ ಇವಾಗ. ಹ್ಞೂ ಚೆನ್ನಾಗಿ ಗುಳ್ಳೆ ಬಂದಿದೆ ಇದು ನೋಡಿ. ತುಂಬ ಕಡಿಮೆ ಉರಿಯಲ್ಲೇ ಇಡಬೇಕು ನೀವು. ತುಂಬ ಕಡಿಮೆ ಉರಿಯಲ್ಲೇ ಇಟ್ಟು ಇದನ್ನು ಚೆಂದಾಗಿ ಇದು ಮಾಡ್ಕೋಬೇಕು, ಬೇಯಿಸಬೇಕು. ಹ್ಞೂ ಆಗಿದೆ ಇದು ನೋಡಿ. ಈ ಕಲರ್ ಹಿಂಗೆ ಬರಬೇಕು ನೀರಿದು. ಆದಮೇಲೆ ಈ ಥರ ಕಲರ್ ಬರುತ್ತೆ ನೀರು. ಚೆನ್ನಾಗಿ ತಿರ್ಗಿಸ್ಕೊಳೋಣ. ನೋಡಿ ಕಲರ್ ಯಾವ ಥರ ಇದೆ ನೀರು. ಸ್ವಲ್ಪ ಹೊತ್ತು ಒಂದು ಇದಾಗಿದೆ. ಇವಾಗ ತೆಗಿಯೋಣ. ಗ್ಯಾಸ್ ಆಫ್ ಮಾಡಿದ್ದೀನಿ.
ಆಫ್ ಮಾಡಂಗೆ ಮುಚ್ಚಿಟ್ಟಿದ್ದೀನಿ. ಆ ಬಿಸಿಗೆ ಸ್ವಲ್ಪ ಆಗಲಿ ತೆಗ್ದಿಕ್ಕಿದ್ದೀನಿ. ಇವಾಗ ತಣ್ಣಗಾಗಬೇಕಿದು. ಏನಿಲ್ಲ ಅಂದರೆ ಒಂದು ಎರ ಮೂ ಎರಡರಿಂದ ಮೂರು ಅವರ್ ತಣ್ಣಗಾಗ್ಬೇಕು ನೋಡಿ. ಇಷ್ಟಾಗಿದೆ ನೀರು. ನೀರೇನು ಇದಾಗಲ್ಲ, ಹ್ಞೂ ತಣ್ಣಗಾಗಬೇಕಿದು, ಫುಲ್ಲು ತಣ್ಣಗಾಗಬೇಕು. ಹಾಂ, ಇದು ನೋಡಿ ಫುಲ್ಲು ತಣ್ಣಗಾಗಿದೆ ನೀರು. ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ. ಏನಿಲ್ಲ ಅಂದರೆ ಎರಡರಿಂದ ಮೂರು ಅವರ್ ಇಟ್ಟಿದ್ದೀನಿ ನಾನು ತಣ್ಣಗಾಗಕ್ಕೆ. ಚೆನ್ನಾಗಿ ಸೋಸ್ಕೊತಾ ಇದ್ದೀನಿ ನಾನು. ಸೋಸ್ಬೇಕು ನೀಟಾಗಿ. ಒಂದು ಗ್ಲಾಸ್ಗೆ ಹಾಕ್ಕೊಳೋಣ. ನೋಡು, ಗ್ಲಾಸ್ಗೆ ಹಾಕ್ಬಿಟ್ಟು ಬಾಟ್ಲಿಗೆ ಹಾಕಿಟ್ಟಿದ್ದೀನಿ. ಈ ಥರ ಸ್ಪ್ರೈ ಬಾಟ್ಲಿ ಸಿಗುತ್ತೆ. ಅಂದರೆ ನೀವು ಕೈಯಲ್ಲೂ ಹಚ್ಕೋಬೋದು. ಆಫೀಸ್ಗೆ ಹೋಗೋರ್ಗಂತೂ ತುಂಬ ಯೂಸ್ ಇದೆ. ಕೂದಲೇ ಉದುರಲ್ಲ ಇದರಲ್ಲಿ. ಆ ಥರ ಕೂದಲು ತುಂಬ ಕಂಟ್ರೋಲ್ ಮಾಡುತ್ತೆ. ಉದುರಿರೋ ಕೂದಲು ಹುಟ್ಟುತ್ತೆ. ತುಂಬ ಒಳ್ಳೆಯದು. ತುಂಬ ಸಾಫ್ಟಾಗಿರುತ್ತೆ ಕೂದಲು. ನೋಡಿ, ತುಂಬ ಚೆನ್ನಾಗಿದೆ. ಒಂದು ಸರಿ ಟ್ರೈ ಮಾಡಿ. ನಮ್ಮ ಚಾನಲ್ ನೋಡಿರಿ, sabscribe ಮಾಡಿರಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ.